ಶ್ರೀ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಸರ್ವರು ಸೌಹಾರ್ದತೆಯಿಂದ ಆಚರಿಸುವ ಮೂಲಕ ಸಮಾಜದಲ್ಲಿ ಶಾಂತಿ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಎಂದು ಪೊಲೀಸ್ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣಾಂಗ್ಷುಗಿರಿ ತಿಳಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಶ್ರೀ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ಶ್ರೀ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ತರುವ ಮೆರವಣಿಗೆ ಹಾಗೂ ಶ್ರೀ ಗಣೇಶ ಮೂರ್ತಿ ವಿಸರ್ಜನೆಯ ಮೆರವಣಿಗೆ ಮತ್ತು ಮೂರ್ತಿ ವಿಸರ್ಜನೆ ಮಾಡುವ ವೇಳೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಆಯೋಜಕರು ಅಗತ್ಯ ಮುಂಜಾಗ್ರತೆ ಅನುಸರಿಸಬೇಕು. ಬೆಂಕಿ, ನೀರು, ವಿದ್ಯುತ್ ಅವಘಡಗಳು, ಕೋಮು ಗಲಭೆಗಳು, ಗುಂಪು ಘರ್ಷಣೆಗಳು, ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ತೀವ್ರ ಎಚ್ಚರ ವಹಿಸಬೇಕಿದೆ. ಹಬ್ಬ ಸಡಗರ ಸಂಭ್ರಮದಿಂದ ಶಾಂತಿಯುತವಾಗಿ ಜರುಗಿಸುವ ಮೂಲಕ ಸಾರ್ವಜನಿಕರು, ಆಯೋಜಕರು, ನಾಗರಿಕರು ಇಲಾಖೆಯೊಂದಿಗೆ ಸಹಕರಿಸಬೇಕೆಂದರು. ಇಲಾಖೆಯ ನಿಯಮಾವಳಿಗಳನ್ನು ಆಯೋಜಕರು ಕಡ್ಡಾಯವಾಗಿ ಪಾಲಿಸತಕ್ಕದ್ದು ಎಂದರು. ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಮಾತನಾಡಿ, ಶಾಂತಿ ಪಾಲನೆ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ಇಲಾಖೆ ಸಾಕಷ್ಟು ಸಿಬ್ಬಂದಿ ನೇಮಿಸಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿದೆ ಎಂದರು. ತಹಶೀಲ್ದಾರರಾದ ವಿ.ಕೆ. ನೇತ್ರಾವತಿ ಮಾತನಾಡಿದರು. CPI Prahlas R Channagiri, PSI C Prakash, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ ಸೇರಿದಂತೆ ಪರಿಶಿಷ್ಟ ಪಂಚಾಯಿತಿ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ಗಣ್ಯರು, ಮುಖ್ಯಾಧಿಕಾರಿ, ಜೆಸ್ಕಾಂ ಅಧಿಕಾರಿ ವೇದಿಕೆಯಲ್ಲಿದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯ ಶ್ರೀ ಗಣೇಶೋತ್ಸವ ಸಮಿತಿಗಳ ಆಯೋಜಕರು, ಹಿಂದೂ ಮುಸಲ್ಮಾನ್ ಸಮುದಾಯದ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ಜನಾಂಗಗಳು, ಸಮಾಜದ ಮುಖ್ಯಸ್ಥರು, ಸಮುದಾಯಗಳ ಮುಖಂಡರು, ವಿವಿಧ ಪಕ್ಷಗಳ ಪ್ರಮುಖರು, ನಾಗರಿಕರು, ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು. News bureau VG Vrishabhendra, Kudligi.
Heartfelt greetings to SP sir and other dignitaries on the dais. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ನ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ DYSP sir ಹೇಳ್ದಂಗೆ ನಾನು ಎರಡೇ ಟಾಪಿಕ್ನ ಅಡ್ರೆಸ್ ಮಾಡ್ತೀನಿ. ಒಂದು ಎಚ್ಚರದಿಂದ ಆಚರಿಸೋಣ, ಒಂದು ಸೌಹಾರ್ದತೆಯಿಂದ ಆಚರಿಸೋಣ. Kudligi is a different place where we witness communal harmony. So ಅದನ್ನ ನಾವು, ಅಂದ್ರೆ ಸೌಹಾರ್ದತೆ ನಮ್ಮಲ್ಲಿ ತುಂಬಾ ಇದೆ, ಕೋಮು ಸೌಹಾರ್ದತೆ. ಅದನ್ನ ನಾವು ಇಡೀ ಜಿಲ್ಲೆಗೆ ಮಾದರಿಯಾಗಿ ಇರೋಣ ಅಂತ ಹೇಳ್ತೀನಿ. ವಿಜೃಂಭಣೆಯಿಂದ ಆಚರಿಸಿ, ಹಂಗೆ ಪರಿಸರ ಸ್ನೇಹ ಆಗಿ ಕೂಡ ಇರ್ಲಿ. ಆಮೇಲೆ ಸರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಂಗೆ ಬ್ಯಾನರ್ದು ಕೂಡ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ತಗೊಳ್ಳಿ. ಇವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಫ್ರಮ್ ಬೋತ್ ಪಟ್ಟಣ ಪಂಚಾಯತಿ ಅಂಡ್ ಗ್ರಾಮ ಪಂಚಾಯತಿಯಿಂದ.
ಸೊ ನೀವೇನೇ ಅಪ್ಲಿಕೇಶನ್ ಕೊಟ್ಟರು ಕೂಡ we consider it and we validate it and ನಾವು ಪರ್ಮಿಷನ್ ಕೊಡ್ತೀವಿ. ಸೊ ಕಾನೂನು ಕೈಗೆ ತಗೊಳ್ಳುವಂತ ಕೆಲಸ ಯಾರು ಮಾಡಬೇಡಿ, because ತುಂಬಾ ಕಟ್ಟೆಚ್ಚರವಾಗಿ ಆಚರಣೆ ಇದ್ರೂ ಕೂಡ ವಿಜೃಂಭಣೆಯಿಂದನೂ ನಡೀಲಿ ಅನ್ನೋದು ನಮ್ಮ ಆಶಯ. I hope taluk ಆಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ನಿಮಗೆ ಸಹಕಾರ ಕೊಡ್ತೀವಿ. If that you have to follow the rules ಏನಿದೆ ಕಾನೂನು ಪ್ರಕಾರ, ಕಾನೂನು ಕ್ರಮನ ಕಾನೂನು ಕೈಗೆ ಎತ್ಕೊಳ್ಳದೆ ಕೆಲಸ ಮಾಡಿ, ಕಾನೂನು ಕೈಗೆ.
ಫೈರ್, ಎಲೆಕ್ಟ್ರಿಸಿಟಿ ಎಲ್ಲರ ಜೊತೆನೂ ಸಹಕಾರ ಮಾಡಿಕೊಂಡು ಒಂದು ಫಾರಮ್ ಇದೆ, ಆ ಪ್ರೊಫಾರ್ಮಾ ಟೈಪ್ ಎಲ್ಲ ಫಿಲ್ ಮಾಡಿಕೊಂಡು DSP ಮತ್ತು ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗೆ ನಿಮ್ಮ ಮಾಹಿತಿಯನ್ನು ಕೊಡಿ. ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಎಲ್ಲ ಇದ್ದಾರೆ. ಲಾಸ್ಟ್ 10 ಇಯರ್ಸಿಂದ ಹೆಂಗೆ ನೀವು ಆಚರಿಸ್ತಾ ಬಂದಿದ್ದೀರಾ, ಅದೇ ಥರ ಈ ವರ್ಷ ಕೂಡ ನೀವು ಪೊಲೀಸ್ ಇಲಾಖೆ ಜೊತೆ ಸಹಕಾರ ಮಾಡಿಕೊಂಡು ಆಚರಣೆ ಮಾಡಿ. ಒಂದು ವಿಷಯ ಏನಂದ್ರೆ, ಫ್ಲೆಕ್ಸ್, ಬ್ಯಾನರ್ಸ್, ಬಂಟಿಂಗ್ಸ್ ಎಲ್ಲ ನೀವು ಏನು ಕಟ್ತೀರಾ, ಅದನ್ನ ಮುಂಚಿತವಾಗಿ ಪೊಲೀಸ್ ಇಲಾಖೆಗೆ ನೀವು ತೋರಿಸಿ ಅದರದ್ದು ಅಪ್ರೂವಲ್ ತಗೊಳ್ಳಿ, ತದನಂತರ ಅದನ್ನ ಪ್ರಿಂಟಿಂಗ್ ಮಾಡಿ. ಹಾಗೇನೆ ಯಾವುದು ಫ್ಲ್ಯಾಗ್ಸ್ ಕಟ್ಟುವಾಗ, ಬಂಟಿಂಗ್ಸ್ ಕಟ್ಟುವಾಗ ಎಲ್ಲ ಮುಂಚಿತವಾಗಿ ಪೊಲೀಸ್ ಇಲಾಖೆಗೆ ಪರ್ಮಿಷನ್ ತಗೊಳ್ಳಿ. ಸೊ ಇದು ಒಂದು ವೆರಿ ಇಂಪಾರ್ಟೆಂಟ್. ಹಂಗೆ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಪ್ರಚೋದನಕಾರಿ, ಅವಹೇಳನಕಾರಿ ಹೇಳಿಕೆ, ವಿಡಿಯೋ, ಫೋಟೋ ಗೀಟೋ ಎಲ್ಲ ಹಾಕಕ್ಕೆ ಹೋಗಬೇಡಿ. ಆ್ಯಂಡ್ ಹಾಕಿದರೆ ಅದು ಇಮಿಡಿಯೇಟ್ಲಿ ಟೇಕ್ ಡೌನ್ ಮಾಡಬೇಕು ಆ್ಯಂಡ್ ಸೂಕ್ತ ಕಾನೂನು ಕ್ರಮ ತಗೊಬೇಕು, so that it does not become viral. So ತಾವು ಎಲ್ಲರೂ ರಾತ್ರಿ ಹೊತ್ತು ಇದ್ದಾಗ ಎಲೆಕ್ಟ್ರಿಸಿಟಿ ಮತ್ತೆ ಲೈಟಿಂಗ್ ಫೆಸಿಲಿಟಿ ಎಲ್ಲ ಸರಿಯಾಗಿ ಇಟ್ಕೊಳ್ಳಿ. ಯಾವುದೇ ಬೆಂಕಿ ಅವಘಡ ಆಗದೆ ಇರೋಂಗೆ ನೋಡ್ಕೊಬೇಕು.
ಶಾಂತಿ ಸಭೆಯ ಘನ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ SP ಸಾಹೇಬರು ವಹಿಸಿಕೊಂಡಿದ್ದಾರೆ. ಹಾಗೂ ವೇದಿಕೆಯ ಮೇಲೆ ಎಲ್ಲ ಗಣ್ಯಮಾನ್ಯರೇ, ಹಾಜರಿರುವ ಎಲ್ಲ ಗಣ್ಯಮಾನ್ಯರೇ, ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರೇ, ಇಲ್ಲಿ ಬಂದಿರುವ ಎಲ್ಲ ಊರಿನ ಹಿರಿಯರೇ, ಪ್ರಮುಖರೇ ಹಾಗೂ ವಿಶೇಷವಾಗಿ ಯುವಕರೇ. ಹಿರಿಯರಿಗಿಂತ ಯುವಕರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದರು. ಇದು ಬಹಳ ಖುಷಿ ವಿಚಾರ. ಹೀಗಾಗಿ ನಾವೇನು ಇಲ್ಲಿ ಒಂದು ಮೆಸೇಜ್ ಹೇಳಬೇಕಂತ ನಾವೊಂದು ತಯಾರಿ ಮಾಡಿದ್ದೀವಿ, ಖಂಡಿತ ಅದು ಎಲ್ಲರಿಗೆ ರೀಚ್ ಆಗತ್ತೆ ಅಂತ ಹೇಳಿ ಅನ್ಕೊಂತೀನಿ. ಅದೇ ರೀತಿ ಸುದ್ದಿ ಮಾಧ್ಯಮ ಮಿತ್ರರೇ, ಈ ಹಬ್ಬಗಳು ಪ್ರತಿ ವರ್ಷ ಬರ್ತವೆ, ಹೋಗ್ತವೆ. ನಾವು ಅಧಿಕಾರಿಗಳು ಏನಿದೆ, ನಾವು ಕೂಡ ವರ್ಗಾವಣೆಯಾಗಿ ನಮ್ಮ ಅಧಿಕಾರಾವಧಿ ಒಂದು ವರ್ಷನೋ 2 ವರ್ಷನೋ ಇಲ್ಲಿ ಕರ್ತವ್ಯ ನಿರ್ವಹಿಸಿ ನಾವು ಹೋಗ್ತಾ ಇರ್ತೀವಿ. ಆದರೆ ಇಲ್ಲಿ ಇರೋರು ನೀವು, ಸೊ ಈ ಹಬ್ಬದ ವಿಚಾರದಲ್ಲಿ ಏನಾದರೂ ನಾವು ಚಿಕ್ಕ ಒಂದು ಏನಾದರೂ ಘಟನೆ ಮಾಡಿಕೊಂಡ್ರೆ ಅದು ಕಹಿಯಾಗಿ ಹಾಗೆ ಬೆಳ್ಕೊಂತ ಹೋಗುತ್ತೆ. ಅದು ಪೊಲೀಸ್ ಇಲಾಖೆದಷ್ಟೇ ಅಲ್ಲ, ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ ಆಗುತ್ತೆ. ಹಬ್ಬನ ಖುಷಿಯಿಂದ ಆಚರಣೆ ಮಾಡಬೇಕು. ಅದರ ಜೊತೆಗೆ ನಾವು ಯಾವುದೇ ಸಮುದಾಯಕ್ಕೆ ಅಥವಾ ಯಾವುದೇ ಒಂದು ಕಮ್ಯುನಿಟಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಕೆಲವೊಂದು ಕರ್ತವ್ಯಗಳನ್ನು ನಾವು ನಿಭಾಯಿಸಬೇಕಾಗುತ್ತೆ. ಅದು.